ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಚೌಡೇಶ್ವರಮ್ಮನ ದೇವಿಗೆ ಅಮದು ಅಂತ ಮಾಡ್ತಾರೆ ನಮ್ಮ ಕಡೆ. ಅದು ಇದ್ದಿದ್ರಿಂದ ನಾವು ಇವಾಗ ಊರಿಗೆ ಹೊರಟ್ವಿ. ಅದು ನಮ್ಮಮ್ಮ ಅವ್ರ ಊರಲ್ಲಿ. ಲಾಸ್ಟ್ ನಾವು ದೀಪ ಹಚ್ಚಕ್ ಹೋಗಿದ್ದಾಗ ಅವರು ಲಾಸ್ಟ್ ವೀಕ್ ಹೇಳಿದ್ರು. ಅದಕ್ಕೆ ಇವಾಗ ಹೆಂಗೋ ಗೊತ್ತಾಯ್ತಲ್ಲ, ಗೊತ್ತಾದ್ಮೇಲೆ ಇದು ಹೋಗದೆ ಇರೋ ಮಾತೇ ಇಲ್ಲ. ನಾವು ಚೌಡೇಶ್ವರಮ್ಮನ ಪೂಜೆ ಅದೆಲ್ಲ ಮಿಸ್ ಮಾಡೋದೇ ಇಲ್ಲ, ಅದಕ್ಕೆ ಹೊರಟ್ವಿ. ನನ್ನ ತಂಗಿಯರಿಬ್ಬರಿಗೂ ಬೇರೆ ಏನೋ ಕೆಲಸ ಇದ್ದಿದ್ರಿಂದ ಅವ್ರು ಬರೋಕ್ಕಾಗ್ಲಿಲ್ಲ. ಅದಕ್ಕೆ ಅಮ್ಮ ಅವರು, ಅಪ್ಪ, ನಾನು, ಪಾಪು ಹೊರಟ್ವಿ. ಅಜ್ಜಿನೂ ಬರಲಿಲ್ಲ, ನೆಕ್ಸ್ಟ್ ಹೋದಾಗ ಬರ್ತೀನಿ ಅಂತ ಅಂದ್ಬಿಟ್ಟು. ನಾವ್ ಹೆಂಗೋ ಕರೆಕ್ಟ್ ಟೈಮ್ಗೆ ಹೋದ್ವಿ. ಮಹಾಮಂಗಳಾರತಿ ನಡೀತಾ ಇತ್ತು, ಆ ಟೈಮ್ಗೆ ಹೋದ್ವಿ. ಮಂಗಳಾರತಿ ತಗೊಂಡು ಆರಾಮಾಗಿ ಪ್ರಸಾದ ಎಲ್ಲ ತಗೊಂಡು ಬಂದ್ವಿ. ಇಲ್ಲಿ ಫಂಕ್ಷನ್ನು, ಈ ಅಮ್ಮದು ಇದನ್ನೆಲ್ಲ ಅಟೆಂಡ್ ಮಾಡೋದೇ ಒಂಥರ ಅದೃಷ್ಟ ಅಂತ ಹೇಳ್ಬೋದು. ನಾವು ಈ ಪೂಜೆ ಸಿಕ್ಕಿದ್ದು, ನಮಗೆ ಪ್ರಸಾದ ಕರೆಕ್ಟ್ ಟೈಮ್ ನಾವು ಹೋಗಿದ್ದು ಎಲ್ಲ ಒಂದು ತುಂಬಾನೇ ಖುಷಿ ಆಯಿತು. ಇದು ಮೆರವಣಿಗೆ ದೇವರು. ಮೆರವಣಿಗೆ ದೇವ್ರನ್ನು ತಲೆದೇವ್ರ ಹತ್ರ ತಗೊಂಡ್ ಬಂದಿರ್ತಾರೆ. ಯಾವಾಗಲೂ ಪೂಜೆ ಮಾಡ್ಬೇಕಾದ್ರೂ ಅಷ್ಟೇನೆ.